ನಾನು ನಿಮ್ಮನೆ ಬಂದು ತಮಟೆ ಹೊಡ್ತೀನಿ.
ಇಲ್ಲ ಸರ್.
ಕಷ್ಟಪಟ್ಟು ಇದಾಕೋದು, ಕಾಂಕ್ರೀಟ್ ಹಾಕೋದು, ನಾವು ಅಗ್ಲಾಕ್ತೀವಿ ನೀವ.
ಇಲ್ಲ ಸರ್, ಅದು ಸರಿ ಮಾಡಿ ಕೊಡ್ತಾ ಇದ್ದೀವಿ.
ಅದು ನಾನು ಫೈನಲ್ ಬಂದು ಚೆಕ್ ಮಾಡೋ ತನಕ, ನೀರು ಬಿಡೋ ತನಕ, ಮುಚ್ಚೋ ತನಕ ಯಾರಿಗೂ ಬಿಲ್ ಮಾಡಂಗಿಲ್ಲ.
ಸರಿ ಸರ್.
ನಾವು ಸೀರಿಯಸ್ ಆಗಿ ಸಾಕಷ್ಟು ಊರುಗಳಲ್ಲಿ ನನಗೆ ಫೋನ್ ಮಾಡ, ಒಂದು ನಾಲ್ಕು ನಮ್ಗೆ ಬೇಡ ಅಂತ ಹೇಳ್ತಾವ್ರೆ. ಆ JJP ಬೇಡ ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ದೋಗ್ಬಿಟ್ರೆ ಮತ್ತೆ ಯಾರು ಮುಚ್ಚೋರು ಯಾರು?
ಮಾಡ್ಕೊಡ್ತೀವಿ.
ಓಕೆ, ಮುಚ್ಚೋರು ಯಾರು? ಮತ್ತು ನನಗೊಂದು ಡೌಟ್ ಇದೆ, ನಂಗೆ ಕ್ಲಾರಿಫಿಕೇಶನ್ ಬೇಕೀಗ. ಸಪೋಸ್ ಎಕ್ಸಾಂಪಲ್, ಈಗ ಡಾಕ್ಟರ್ ಸರ್ವೇಶ್ ಅವರು ಕಾಂಟ್ರಾಕ್ಟ್ರು, ಯಾರು JJM contractor, ಇವರಿಗೆ ಬೋರ್ವೆಲ್ ಕೊರೆಯೋದು ಮತ್ತು ಅದು ಓವರ್ ಲೋಡ್ ಟ್ಯಾಂಕ್ ಕಟ್ಟೋದು ಬಟ್ ಇದಿದೆಯಲ್ವಾ? ಸಪೋಸ್ ಎಕ್ಸಾಮ್ ಬೋರ್ವೆಲ್ ಬಿದ್ದಿಲ್ಲ ಅಂತಂದ್ರೆ ಆ ಪರಿಸ್ಥಿತಿ ಏನು?
ಮತ್ತೆ ರೀಬೋರ್ಗೆ ಮಾಡ್ತಾ ಇದ್ದೀವಿ ಸರ್, ರೀಬೋರ್ಗೆ ಮಾಡ್ತೀವಿ.
ಹ? ನಿಮ್ಮ ಪ್ರಾವಿಷನ್ ಇದೆಯಾ? ಬೀಳೋ ತನಕ ಪ್ರಾವಿಷನ್ ಇದೆಯಾ?
ಇಲ್ಲ, ಉಳಿಕೆ ಅಮೌಂಟಲ್ಲೇ ಅದಕ್ಕೆ ರೀಬೋರ್ ಕೊನೆಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಇಲ್ಲ, ನನಗೆ ಸ್ಟೇಟ್ ಆಫೀಸರ್, ನನಗೆ ಇದು ಸ್ವಲ್ಪ ನಾನು ನೇರ ಮಾತಾಡಿ, ನಾನು ಸೆಷನ್ ಪಾಯಿಂಟ್ ಮಾತಾಡ್ಬೇಕು ಇದನ್ನ. ನೀವು ಇದು ಸಾಕಷ್ಟು ಊರುಗಳಲ್ಲಿ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ.
ಹೌದು ಸರ್.
ನಿಮ್ಮಲ್ಲಿ 87 ಲಕ್ಷ ಅಮೌಂಟ್ ಬಂದಿದೆ. ಓವರ್ ಟ್ಯಾಂಕು ಪ್ಲಸ್ ಬೋರ್ವೆಲ್ ಕೊಡಕ್ಕೆ ಅವಕಾಶ ಇದೆ. ಬೋರ್ವೆಲ್ ನೀರು ಬಿದ್ದಿಲ್ಲ, ಬೋರ್ವೆಲ್ ಅಲ್ಲಿ ನೀರು ಬಿದ್ದಿಲ್ಲ.
ಹಾಂ ಸರ್.
What next?
ಗೊತ್ತಿಲ್ಲ ಸರ್, ಮತ್ತೆ ಮಾಡಿ ರೀಬೋರ್ ಮಾಡ್ತೀವಿ ಸರ್.
ಅದು ಹೇಳ್ಕೊಳ್ಳಕ್ಕೆ ನೋಡಕ್ಕೆ ಸ್ವಲ್ಪ ಹಿಂಗಿದೆ, ಟೆಕ್ನಿಕಲ್ ಸಮಸ್ಯೆ ತುಂಬಾ ಜಾಸ್ತಿ ಇದೆ ಅದರಲ್ಲಿ.
ಸಕ್ಸಸ್ ಆಗೋದು ಕೊರಿಲೇಬೇಕು ಅಂತ ಸರ್.
ಆ ಸಕ್ಸಸ್ ಆಗೋ ತನಕ 10 ಆಗ್ಲಿ 20 ಆಗ್ಲಿ.
ಆ ಥರ ಅದೇ ನೋಡಬೇಕು.
ಅಲ್ಲ, ನೀವು ಕರೆಕ್ಟಾಗಿ ಹೇಳಿ ಸರ್, ಬಿಡಿ ಕೇಳಿಸ್ಕೊಳ್ಳಿ ಇದನ್ನ.
ಅನುಮತಿ ಇದೆಯಾ? ಇಲ್ಲ. ಅದನ್ನ ಸಾಹೇಬ್ರು ಹೇಳ್ತಾ ಇರೋದು ಸರ್.
ಇಲ್ಲ ಇಲ್ಲ ಸರ್, ಇಲ್ಲ.
ಒಂದು ಬೋರ್ವೆಲ್ ಇದಾದ್ಮೇಲೆ ಅನುಮತಿ ಇಲ್ಲ ತಾವ್ ಹೇಳ್ತಾ ಇರೋದು ನಿಜ.
ಈಗ ಹೊಸ ಬೋರ್ ಸರ್ ಜೆ
ಈಗ ಅದಕ್ಕೇನಂದ್ರೆ ರೀಬೋರ್ವೆಲ್ ಮಾಡೋಕ್ಕೆ ಅವಕಾಶ ಬೇಕು ಸರ್.
ಕೊಟ್ಟಿದ್ದಾರೆ ಸರ್.
ಅದನ್ನೇ ಹೇಳ್ತಿದ್ರಿ ನಿಮ್ಮ ಅದ್ರಲ್ಲಿ ಇದೆಯಾ ನಿಮ್ಗೆ? ಪಾಯಿಂಟ್ ಅಲ್ಲಿ ಇದೆಯಾ? ನಿಮ್ ನಾರ್ಮ್ಸ್ ಅಲ್ಲಿ ಇದೆಯಾ ನಿಮ್ಗೆ?
ಅದರಲ್ಲಿ JM ಇಲ್ಲ ಸರ್, JJM ಅಲ್ಲಿ ಇಲ್ಲ.
ಹಾ,
ಟಾಸ್ಕ್ ಫೋರ್ಸ್ ಅಲ್ಲಿ ಬರೋದ್ರಲ್ಲಿ ರೀಬೋರ್ಗೆ ಕೊಟ್ಕೊಳ್ಳಿ ಅಂತ ಹೇಳಿದ್ದಾರೆ ಸರ್.
ಟಾಸ್ಕ್ ಫೋರ್ಸ್ ನನಗೆ ಬಂದಿರೋದು ಎನಿ ಎಮರ್ಜೆನ್ಸಿ ಕೇಸ್ ಯೂಸ್ ಮಾಡ್ಕೊಂತ ಬಂದಿರೋದು ನನಗೆ.
ಹೌದು ಸರ್.
ಅರ್ಧ ನಿಮ್ಗೆ ನಮ್ಮ ಇದಕ್ಕೆ ಬರೋದು ಎನಿ ಎಮರ್ಜೆನ್ಸಿ ಕಡೆ ಯೂಸ್ ಮಾಡಿ ನನಗೆ ಬರೋದು ಅಧ್ಯಕ್ಷರಾಗಿ. ನಾನು ಹೇಳ್ತಕ್ಕಂಥ ಪಾಯಿಂಟ್ ನಿಮ್ಗೆ ಅರ್ಥ ಆಗ್ತದೆ. ಅದಕ್ಕೆ Murali ಕರೀರಿ ಅಂತ ಹೇಳ್ತಾ ಇರೋದು.
JJM
ಅವ್ನಿಗೆ ಗಾಚಾರಿ ನಾನು
ಇಲ್ಲ ಸರ್, ಬರ್ತಾ ಇಲ್ಲ.
ಇಲ್ಲ ಸರ್, ತಾವ್ ಹೇಳಿದ್ ನಿಜ.
ನನ್ನ ಮಗನ ಮದುವೆ ಹೇಳಕ್ಕಿಂತ ಮುಂಚೆ ಅಂಕಿಅಂಶ ಬೇಕು.
ಸುಮ್ಮನೆ ಹೇಳ್ಬಾರ್ದು, ಜನರಲ್ ಆಗಿ ಹೇಳ್ಬಾರ್ದು,
ಸುಮ್ಮನೆ ಹೇಳ್ಬಾರ್ದು.
ನಮಗೂ ಅದೇ ರೀತಿ ಆಗಿದೆ ಸರ್.
ಈಗ ಪರ್ಟಿಕ್ಯುಲರ್ ಆಗಿ ಹೇಳ್ಬಾರ್ದು.
ಎಸ್ ಮೇಡಮ್, ಹಾ,
ಸೋಮರಾಜನಹಳ್ಳಿ ವಿಲೇಜಲ್ಲಿ ಹಂಗೆ ಆಗಿದೆ ಸರ್. ಸೋಮರಾಜನಹಳ್ಳಿ ವಿಲೇಜಲ್ಲಿ.
ಕೇಳಿಸ್ಕೊಂಡೇನಪ್ಪ?
ಸಾರು ಫೋನ್ ಮಾಡಿ ಹೇಳಿದ್ದೀನಿ ಸರ್ ನಾನು, ಸಮಸ್ಯೆ ಥರ ಇದೆ.
ಕೇಳಿಸ್ಕೊಂಡ್ರಿ?
ಹಾಂ, ಕೇಳಿಸ್ಕೊಂಡೆ ಸರ್.
ಕೇಳಿಸ್ಕೊಂಡ? ಏನ್ ಉತ್ತರ ಕೊಡ್ತೀರಿ?
ಅಲ್ಲ ಸರ್, ಅವ್ರು ಎಷ್ಟು
ಮೋದಿಯವರು ಸ್ಕೀಮ್ ಕೊಟ್ಟಿದ್ರು, ವೆಲ್ ಅಂಡ್ ಗುಡ್, ನೀವೆಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರಿ. ಔಟ್ ಆಫ್ ಔಟ್ ಎಲ್ಲ ಮನೆ ಬಂದಿದೆ. ಅಲ್ಲೊಂದು ಸಮಸ್ಯೆ ಸ್ಟಾರ್ಟ್ ಆಗಿದೆ. ಏನಂತ, ಸಪೋಸ್ ಎಕ್ಸಾಂಪಲ್ 17 ಅಲ್ಲಿ ಮನೆ ಇಲ್ಲ, ಈಗ ಮನೆ ಇದೆ, ಅವಾಗ ಏನ್ ಮಾಡ್ತೀವಿ?
ಡಿಲೀಟ್ ಮಾಡಿ ಸರ್, ಡಿಲೀಟ್ ಮಾಡಿ ನೆಕ್ಸ್ಟ್.
ಆಪ್ಷನ್ ಇದೆಯಾ ಡಿಲೀಟ್ಗೆ?
ಹಾ, ಇದೆ.
ಅಲ್ಲ, ನಾನು ಇಲ್ಲಿ ಪರ್ಸನಲ್ ಆಗಿ ಆಗ್ತಾ ಇರೋ ಕೇಳ್ತೀನಿ, ಅದ್ರ ಬದಲು ಬೇರೆ ಹೆಸರು ಸೇರಿಸೋ ಅವಕಾಶ ಇದೆಯಾ?
ಇದೆ ಸರ್. ಇಲ್ಲ ಸರ್, ಸೇರ್ಸಕ್ಕಿಲ್ಲ ಸರ್.
ಇದನ್ನ ಸದುಪಯೋಗ ಪಡಿಸ್ಕೊಳ್ಳೋಣ ದಯವಿಟ್ಟು. ಇದು ಸ್ವಲ್ಪ ಸೀರಿಯಸ್ ಆಗಿ ಫೀಡ್ ಮಾಡ್ಬೇಕಾಗುತ್ತೆ ಅದ ಸ್ವಲ್ಪ, ಯಾಕಂದ್ರೆ ನನಗೊಂದು ಡೌಟ್ ಬಂತು, ಅದು ಓಪನ್ ಆಗಿ ಕೇಳ್ಬಿಡ್ತೀನಿ, ಇಲ್ಲೇ ಓಪನ್ ಆಗಿ ಕೇಳ್ಬಿಡ್ತೀನಿ. ಯಾರೋ ಒಬ್ಬ ಲೀಡರ್ ಫೋನ್ ಮಾಡಿ ಮಾವದು ಇಲ್ಲೇದು ಅಂತ ಕಾಂಗ್ರೆಸ್ ಅವ್ರದೇ ಅಲ್ಲ, ಕಾಂಗ್ರೆಸ್ ಅವ್ರದೇ. ಅಯ್ಯೋ ಸುಮ್ಮನೆ ಹೆಂಗಪ್ಪ ಆಗುತ್ತೆ ಅಂತ ಅಂದ್ಬಿಟ್ಟು ಊರು ಊರೇ ಕಾಂಗ್ರೆಸ್ ಏನಾದ್ರು JDS ಇಲ್ಲೇದು ಅಂತ ಯಾರ PDO ಸೇರ್ಕೊಂಡು ಅಂತ ಸೇರ್ಕೊಂಡು ಜೆಎನ್ಆರ್. ಓಕೆ, ನನಗೆ ಡೌಟ್ ಬಂದು ಇಮಿಡಿಯೇಟ್ ಆಗಿ ನಾನು PDO ನಮ್ಮ ನಾಗೇಶ್ವರ್ ಫೋನ್ ಮಾಡಿದೆ, ಇದು ಒಂದು ಸಾಧ್ಯನಾ ಹಿಂಗೆ ಎನ್ಕ್ವೈರಿ ಮಾಡೋ. 3 ಜನ PDO phone ಮಾಡಿದೆ, ಇದು ಯಾವ ಆಧಾರದ ಮೇಲೆ ಫೀಡ್ ಮಾಡಿದ್ದೀನಿ ಅಂತ. 17 ಸರ್ ಮಾಡಿರೋದು. ಸೊ ನಾನು ಬೇರೆ PDO different different check ಮಾಡಿದಾಗ ಎಲ್ಲ ಜಾತಿಯವರು ಇದ್ರೆ ಎಲ್ಲ ಪಕ್ಕದವ್ರು ಇದ್ದಾರೆ. ಏನ ಹಾಕದೇ ಇದ್ದಾಗ ತಂದಿಡೋದು ಏನು ಕೇಳಿ ರಾಜಕಾರಣ ತಂದಿರ್ತಾರೆ. ಮಾವ ದೇವ್ರಲೇದು, ಮಾವ ದೇವ್ರಲೇದು. ಅದು ಯಾವ ಜಾತಿ ಆಗಿರ್ಲಿ, ಯಾವ ಪಕ್ಷ ಆಗಿರ್ಲಿ, ನಂದು ಒಂದೇ ಧ್ಯೇಯ, ಗುಡಿಸಲು ಮನೆ ಇರಬಾರ್ದು. ಅದು ನಿಮ್ಮಿಂದ ಮಾತ್ರ ಸಾಧ್ಯ ಆಗ್ತದೆ. ಇದು ನೀವು ಮನಸ್ಸು ಮಾಡ್ರೆ ವಿತಿನ್ 3 ಮಂತ್ಸ್ ನಾವು ಮಾಡ್ಬೋದು. ದಯವಿಟ್ಟು ಎಲ್ಲೂ ಮುಳಬಾಗಲ ತಾಲೂಕಲ್ಲಿ ಒಂದು ಗುಡಿಸಲು ನಮ್ಗೆ ಕಾಣಬಾರ್ದು. ಎಮರ್ಜೆನ್ಸಿ ಮನೆ ಬಿದ್ದೋಗಿರೋರಿಗೆ ನಾನು 50,000 ಕೊಟ್ಟು ಬಂದಿದ್ದೀನಿ. ಅಪಘಾತದಲ್ಲಿ ಬಂದಿದ್ದು, ಬೇಗ ನೀವು ಶೆಡ್ ಹಾಕೊಳ್ಳಿ, PDO ಹೇಳಿದ್ರು ಶೆಡ್ ಹಾಕೊಳ್ಳಿ ಅಂತ. ಸರ್ಕಾರಕ್ಕೋಸ್ಕರ ಕಾಯಕ್ಕಾಗಲ್ಲ, ಮಾಡ್ಕೊಳ್ಳಿ ಅಂತ. ದುರಂತ ಏನಾದ್ರೆ ರಾಜ್ಯ ಸರ್ಕಾರದಲ್ಲಿ ಇನ್ನೂ ಒಂದು ಮನೆ ಬಂದಿಲ್ಲ. ಇವತ್ತು ಅಷ್ಟೋ ಇಷ್ಟ ಮಾನ ಉಳಿತಾ ಇದೆ. ಇವತ್ತು ಚೆನ್ನಾಗಿ ಹೋಗ್ತಿ ಮನೆ ಬರ್ತಿದೆ ಅಂದ್ರೆ ಒಂದೇ ಮನೆ ಕೇಂದ್ರ ಸರ್ಕಾರದಿಂದ,
PMA.
ಪ್ರಧಾನಮಂತ್ರಿಯಿಂದ ಬರ್ತಾ ಇದೆ. ದಯವಿಟ್ಟು ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು, ಜನಕ್ಕೆ ತಿಳುವಳಿಕೆ ನೀಡಬೇಕು ಇದನ್ನ. ಇಲ್ಲಿ ತನಕ ಸಿದ್ದರಾಮಯ್ಯ ಸರ್ಕಾರದಿಂದ 2 ವರ್ಷ ಆಗಿದೆ, ಒಂದೇ ಒಂದು ಪುಡಿಗಾಸು ಕೂಡ ಒಂದು ಮನೆ ಕೂಡ ಇನ್ನೂ ಬಿಡುಗಡೆ ಮಾಡಿಲ್ಲ. ಇದು ನೋವಿಂದ ಹೇಳ್ತೀನಿ. ಯಾವುದೇ ಹಳ್ಳಿ ಶಾಸಕ ಹೋದಾಗ ನಾನು ಬರದ ಲೆಟರ್ ಇಲ್ಲೇದು ನಮ್ಮ ಮನೆ ಇಲ್ಲ ಅಂತ ಬರ್ತದೆ. ದಯವಿಟ್ಟು PDO ಇದನ್ನ, ಈ ಕೊರತೆಯನ್ನ ನೀವು ಸರಿಪಡಿಸ್ಬೇಕು. ಇದು ಅವೇರ್ನೆಸ್ ಸ್ಟಾರ್ಟ್ ಆಗ್ಬೇಕಿದು. ಈಗೇನಾಗಿದೆ, ಮನೆ ಬಂದು ಸ್ಟಾರ್ಟ್ ಆಗಿದೆ ಅಲ್ಲ, ಎಲ್ಲ ಲೆಟರ್ ತಗೊಂಡು ಅಲ್ಲಿ ನಮ್ಮ ಹತ್ರ ಬರ್ತಾರೆ, ಇಂಗ್ಲೋ ಚಿಹ್ನೆ ಇಂಟ, ಇಂಗ್ಲೋ ಚಿಹ್ನೆ ಇಂಟ. ಈಗ ಆಕ್ಚುಲಿ ಫೀಡ್ ಮಾಡಿದ್ರೆ ನೀವು ಅದು ಕರೆಕ್ಟಾಗಿ ಫೀಡ್ ಮಾಡಿದ್ರೆ ನಾವು ಚೆಕ್ ಮಾಡಿದೆ ಕರೆಕ್ಟ್ ಆಗಿದೆಯಲ್ಲ. ಈಗ ಬಂದಿರತಕ್ಕಂಥ ಸ್ಕೀಮನ್ನು ಕೂಡ ದಯವಿಟ್ಟು ಇದನ್ನ ಕರೆಕ್ಟಾಗಿ ಹೋದ್ರೆ ನಮ್ದು ಚೆನ್ನಾಗಾಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸ್ವಲ್ಪ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡೋಗಿ ಕೆಲವು ವಿಷಯಗಳು ಬಂದಿದ್ದಾವೆ, ಅದನ್ನ ಮತ್ತೆ ಆಗ್ಬಾರ್ದು, ಹೆಚ್ಚು ಕಡಿಮೆ ನನ್ನ ಜವಾಬ್ದಾರಲ್ಲ, ಮೊದಲು ಹೇಳ್ತೀನಿ. ಇವತ್ತೇನು ನನ್ ಕನ್ಸಿತ್ತು ಸರ್, ಒಂದೊಂದೇ ಹತ್ರ ಬರ್ತಾ ಇದ್ದಾವೆ.
ನಾನು ರಾಜಕಾರಣದಲ್ಲಿ ಲಾಸ್ಟ್ ಆದ್ರೂ ಪರವಾಗಿಲ್ಲ, 5 ವರ್ಷ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಚಿರಕಾಲವಾಗಿ ಎಲ್ಲರ ಮನಸ್ಸು ಉಳಿದ ನನ್ಗೆ ಸಾಕು ಅನ್ನೋ ಒಂದು ಹೆಸರಿದೆ. ಇವತ್ತೇನು ಮುಳಬಾಗಲ್ ತಾಲೂಕು ನನ್ನ ಕೆರೆಗೆ ಒತ್ತುವರಿ ಆಗಿದೆ. ಈಗಾಗಲೇ ನಾನು ತಹಸೀಲ್ದಾರ್ಗೆ ಮತ್ತು ಎಡಿಲರ್ಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ thanks ಹೇಳ್ತೀನಿ. ಇನ್ನೂ ಉಳಿದ ಕೆರೆಗಳಿದಾವೆ, ಇನ್ನೂ ಸಾಕಷ್ಟು ಉಳಿದ ಕೆರೆಗಳಿದಾವೆ. ಆದಷ್ಟು ಬೇಗ ಕೆರೆಗಳನ್ನ ತೆರವುಗೊಳಿಸಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಾವೇನ್ ಮಾತಾಡ್ತೀವೋ ಆ ಮಾತಕ್ಕೆ ಸತ್ವ ದೂರಿರ್ತದೆ. ನೀವು ಸ್ವಲ್ಪ ಫಾಸ್ಟ್ ವರ್ಕ್ ಮಾಡ್ಬೇಕಾಗ್ತದೆ. ಏನಿದೆ ಫಾಸ್ಟ್ ವರ್ಕ್ ಮಾಡ್ಬೇಕಾಗ್ತದೆ ನೀವು, ಅದಲ್ಲ. ಈ ಕೂಡಲೇ ನೀವು ಇಮಿಡಿಯೇಟ್ ಆಗಿ ಕೆಲವು ಬೆಂಗಳೂರಿಂದ ಬಂದಿರತಕ್ಕಂಥ ಕೆಲವು ದುರೀಣರು, ಕೆಲವು ಬಂಡರು 2 ಎಕರೆ 3 ಎಕರೆ ತಗೊಂಡು 8 ಎಕರೆ ಕೆರೆಗೆ ಹಾಕೊಂಡವ್ರೆ. ಇಂಥವ್ರಿಗೆಲ್ಲ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ದಯವಿಟ್ಟು ನಾನು ಸ್ಪಾಟ್ ಬರ್ತೀನಿ, ದಯವಿಟ್ಟು ಆದಷ್ಟು ಬೇಗ ಇದೇ ತಿಂಗಳು ಒಂದು 2 ತಿಂಗಳು ಒಳಗಡೆ, ಮಾರ್ಚ್ 31 ಒಳಗಡೆ ಎಲ್ಲಾ ಕೆರೆಗಳನ್ನ ತೆರವುಗೊಳಿಸ್ಬೇಕು. ಇನ್ಕ್ಲೂಡಿಂಗ್ ನಂದಿದ್ರುವೆ ಸಮೃದ್ಧಿ ಮಂಜುನಾಥ್ ಶಾಸಕ ಹಾಕೊಂಡಿದ್ರು ಕೂಡ ಅವ್ರು ಬಿಡಬೇಡ, ಬಿಡಂಗಿಲ್ಲ ಅವ್ರನ್ನ. ಇದನ್ನ ನಾವು ಸರ್ಕಾರಿ ಸ್ವತ್ತುಗಳನ್ನ ಉಳಿಸಿಲ್ಲ ಅಂತಂದ್ರೆ, ಸರ್ಕಾರಿ ಸ್ವತ್ತುಗಳನ್ನ ಗುಳು ಮಾಡಕ್ ನಾವು ರೆಡಿ ಇದೀವಿ ಅಂತಂದ್ರೆ ಇನ್ನು ಯಾವ್ದಕ್ಕೆ ಪ್ರೊಡಕ್ಷನ್ ಕೊಡ್ತೀವಿ ನಾವು? ಯಾರು ಕೊಡ್ತೀವಿ ನಾವು? ಇದು ತಮ್ಮ ಬಿಡುಗ ಅವ್ರು ಬಂದಿರ್ಬೇಕಲ್ವಾ? ಬಂದಿಲ್ವಾ? ನಿಮಗೆ ನಿಮ್ಮ ವ್ಯಾಪ್ತಿ ಒಳಗಡೆ ಯಾರು ಅಂತ ಗೊತ್ತಿರ್ತದೆ ನಿಮ್ಗೆ. ಆದಷ್ಟು ಬೇಗ ನಮ್ಗೆ ಲೀಸ್ಟ್ ಕೊಡಿ. ಆ ಒಂದು ಕೆರೆಗಳನ್ನ ಸರ್ವೆ ಮಾಡಕ್ ಬರ್ತಾ ಇದೀವಿ. ಈಗಾಗಲೇ 22 ಕಡೆ ತೆರವುಗೊಳಿಸಿ ಅದನ್ನ ನಾವು ಬೋರ್ಡರ್ ಫಿಕ್ಸ್ ಮಾಡ್ತಾ ಇದೀವಿ. 22 ಕಡೆ ನೀವು ನೋಡ್ಕೊಂಡಿರ್ಬೋದು. ಟೋಲ್ ಹತ್ರ ಇಲ್ಲಿ ನಮ್ಮ ಮುಳಬಾಗಿಲು ಟೋಲ್ ಎಂಟರ್ ಆಗ್ಬೇಕಾದ್ರೆ ಫಸ್ಟ್ ಕೆರೆ ಇತ್ತು, ಇವತ್ತೇನಾಗಿದೆ? ಕಮರ್ಷಿಯಲ್ ಆಗಿದೆ. ಇವತ್ತು ಎಲ್ಲಿಂದಲೂ ಬಂದು ಇವತ್ತು ಡಾಕ್ಯುಮೆಂಟ್ ಸೃಷ್ಟಿ ಮಾಡಿಕೊಂಡು ಅದನ್ನ ಮಾಡಕ್ಕೆ ನಮ್ಮ ರೆವಿನ್ಯೂ ಇಲಾಖೆಗಳೇ ಕಾರಣ, ರೆವಿನ್ಯೂ ಇಲಾಖೆದವರೇ ಕಾರಣ. ಗೌರ್ಮೆಂಟ್ ಜಮೀನೆಲ್ಲ ದಾಖಲಾತಿ ಸೃಷ್ಟಿ ಮಾಡಿಕೊಟ್ಟು ಇವತ್ತು ಬೆಂಗಳೂರಿಂದ ತಂದು ರಿಯಲ್ ಎಸ್ಟೇಟ್ ಎಲ್ಲ ಬಿಟ್ಕೊಂತಾವ್ರೆ. ಇವತ್ತು ಸರ್ವೆ ನಂಬರ್ ಸಮೇತವಾಗಿ ಹಾಕಿದ್ದೀನಿ. ದಯವಿಟ್ಟು ಕೆರೆಗಳನ್ನ, ಮುಳಬಾಗಿಲು ಕೆರೆಗಳನ್ನ ಉಳಿಸಿ. ಈ ಉಳಿಸಿಲ್ಲ ಅಂತಂದ್ರೆ ತಲತಲಾಂತರಕ್ಕೆ ನಾವು ಕೇಳ್ಕೊಳಕ್ ಆಗಲ್ಲ. ಇಲ್ಲಿ ಕೆರೆ ಇತ್ತು, ಇಲ್ಲಿ ಕಾನೆ ಇತ್ತು, ಗದ್ದೆ ಇತ್ತು ಅಂತ. ಅರ್ಥ ಆಯ್ತಾ ಮೇಡಮ್ ಅವರೇ? ಹೇಳಿಲ್ಲ ಮೇಡಮ್ ಅವರೇ,
Yes sir.
ನಿಮ್ ಒಳ್ಳೆ ಅಧಿಕಾರಿ ಹೆಸರು ಬರ್ತಾ ಇದೆ, ಇಂಥದ್ದು ಮಾಡಿ.
Yes sir. Sir, ಈ ಹಿಂದೆ ನಾವು ಲೆಕ್ಕ ಹಾಕುವಾಗ ತಪ್ಪಾಗಿ ಲೆಕ್ಕ ಹಾಕಿದ್ವಿ ಸರ್. ನಮ್ಮ ತಾಲೂಕಲ್ಲಿ ಒಟ್ಟು 586 ಕೆರೆ ಇದೆ ಅಂತ ಹೇಳಿದ್ವಿ. ಬಟ್ ಈಗ ಗ್ರಾಮ ನಕಾಶೆ ಹಿಡ್ಕೊಂಡು ನಾವು ಪ್ರತಿ ಕೆರೆನೂ ಲೆಕ್ಕ ಹಾಕಿದಾಗ ಒಟ್ಟು 806 ಕೆರೆ ಬಂದಿದೆ ಸರ್.
ನೋಡಿ,
ಇಡೀ ಜಿಲ್ಲೆನಲ್ಲೇ ನಮ್ಮದೇ ಹೈಯೆಸ್ಟ್ ನಂಬರ್ ಆಫ್ ಕೆರೆ ಬಂದಿದೆ ಸರ್. ಅದರಲ್ಲಿ ದೇವರಾಯ ಸಮುದ್ರ ಒಂದೇ ಗ್ರಾಮದಲ್ಲಿ 40 ಕೆರೆ ಬಂದಿದೆ ಸರ್. ಎಲ್ಲ ಚಿಕ್ಕ ಚಿಕ್ಕ ಕೆರೆಗಳು, ದೊಡ್ಡ ದೊಡ್ಡ ಕೆರೆಗಳೆಲ್ಲ ಸೇರ್ಕೊಂಡು ಅಷ್ಟು ಬಂದಿದೆ ಸರ್.
ಇವತ್ತು ಅಲ್ಲೇ ಗಲಾಟೆ ಮಾಡ್ಕೊಂಡ್ಬಂದು ಆನೆಕಲ್ಲಿಂದ ನಿಲ್ಸಿ, ಹೊಸಕೋಟೆ ನಿಲ್ಸಿ ಮುಳಬಾಗಿಲು ನೀರು ತಂದಿದ್ದೀವಿ. ಇವಾಗ ಎಲ್ಲಾ ಕೆರೆಗೂ ಮುಳಬಾಗಿಲು ನೀರು ಬರ್ತಾ ಇದೆ. ಬಹುಶಃ 400 ಕೆರೆಗಳಿಗೆ ನೀರು ಬಂದ್ಬಿಟ್ರೆ ನಮ್ಗೆ ಎಲ್ಲಿ ಕೇಶವ ನೀರು ಬಂದ್ಬಿಟ್ರೆ ಅಂತರ್ಜಲ ನಮ್ದು ಏನಾಗುತ್ತೆ? ಇಂಪ್ರೂವ್ ಆಗುತ್ತೆ. ಅದಲ್ಲ, ಈಗ ಒಬ್ಬ ಶಾಸಕನಾಗಿ ಗಲಾಟೆ ಮಾಡಿ ಹೊಸಕೋಟೆ ನಿಲ್ಸ್ಬಿಟ್ಟು ನೀರು ತಗೊಂಡ್ಬಂದಿದ್ದೀನಿ. ನನಗೆ ಏನ್ ಬರ್ಬೇಕು ಅದು ವಾಪಸ್ ಕೊಡಿ ಅಂತ.
ಆಶ್ಚರ್ಯ ಆಗ್ತದೆ, ಇಷ್ಟು ಕೆರೆ ಇದೆ ಅಂತ.
ಹೌದು ಸರ್.
ಇದು ಕೆರೆಕೆ ದಿಕ್ಕೆ ಎಲ್ಲ ಬರ್ತಾ ಇರೋದು ಈಗ.
ಸರ್, ಅವ್ರು ಹೇಳ್ದಂಗೆ ನಾನು ಕ್ಲಾರಿಫಿಕೇಶನ್.
ಅಲ್ಲ, ಒಂದ್ ನಿಮಿಷ ಕೇಳಿ, ಕೇಳಿ ನಿವೇದಿತ ಕೇಳಿಲಿ. ಉಳ್ಲಿಕ್ಕೆ ಸ್ಮಶಾನ ಇಲ್ಲ ಇಲ್ಲಿ. ಕೆಲವು ಜಾತಿಗಳಿಗೆ ಉಳ್ಲಿಕ್ಕೆ ಸ್ಮಶಾನ ಇಲ್ಲ. ಪಾಪ ಪಾಪ ಯಾರೋ ನನ್ನ ಅಂಗಡಿ ಜೋಗರ ಎಂಬ ಸ್ವಲ್ಪ ಹೋಗ್ಬಿಟ್ಟಿದ್ರೆ ಅವನಿಂದ ರಾಮಪುರ ತಗೊಂಡು ಹೋಗಿದ್ದಾರೆ ಕೆರೆ ಹಾಕಕ್ಕೆ. ಏನಂತ ಕೇಳಿದಕ್ಕೆ ನಮ್ಮಲ್ಲಿ ಯಾರೋ ಉಳ್ಲಿಕ್ಕೆ ಜಾಗ ಇಲ್ಲ, ಇಂಥ ಕೆಲಸ ಮಾಡ್ಲಿಕ್ಕೆ ನಾವು ರೆಡಿ ಇಲ್ಲ. ಯಾರೋ ಬಲಾಢ್ಯರು ಬರ್ತಾರೆ, ರಿಯಲ್ ಎಸ್ಟೇಟ್ ಬರ್ತಾರೆ, ಇವರಿಗೆಲ್ಲ ನಾವು ಚಾಪೆ ಹಾಕೊಂಡು ರೆಡ್ ಕಾರ್ಪೆಟ್ ಕರಿತೀವಿ ಮುಳಬಾಗಿಲು. ನಿಮ್ಗೆ ಅರ್ಥ ಆಯ್ತಾ?
ಸುಮಾರು 2 ವಾರದಿಂದ ನಾವು DC ಆಫೀಸಲ್ಲಿ ಕೂತ್ಕೊಂಡೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಈಗ ಪಕ್ಕ ಹೇಳಿ ಬೇಕು ಅಂತಂದ್ರೆ ಸರ್ ದಯವಿಟ್ಟು.
ಈ ಪಾಯಿಂಟ್ ಕೆರಳಿ ಪಾಯಿಂಟ್ ಇದೆಯಲ್ಲ, ಕೆರಳಿ ಪಾಯಿಂಟ್ ಇದೆಯಲ್ಲ, ಈಗಾಗಲೇ ನಾವು ಒತ್ತುವರಿ ಸ್ಟಾರ್ಟ್ ಮಾಡಿದ್ವಿ. 22 ಎಕರೆ ಒತ್ತುವರಿ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಅದು ನಮಗೆ ಸಿಕ್ಕಿದೆ, ಎಲ್ಲರ ಒಂದು ಸಿಕ್ಕಿದೆ. ಸೊ ದಯವಿಟ್ಟು ಇದನ್ನ ಏನು ಈ ಕೆರಳಿ ಗೊಂದಲ ಇದೆಯಲ್ಲ, ಆ ಕೆರಳಿ ಗೊಂದಲ ಸೊ ನೀವು ನಿಮಗೂ ಸ್ವಲ್ಪ ಕೈ ಹಾಕಿದ್ರೆ, ನೀವು ಸ್ವಲ್ಪ ಇದ್ರ ಬಗ್ಗೆ ಜಾಗೃತಿ ವಹಿಸ್ಕೊಂಡ್ರೆ ಸೊ ಅದಕ್ಕೆ ಇದಕ್ಕೊಂದು ಅಂತ್ಯ ಆಡ್ಬೋದು ಅನ್ನೋದು ನನ್ನ ಮನವಿ. ಮಲ್ಕೊಂಡು ನಿದ್ದೆ ಬರಲ್ಲ. ಯಾರೋ ಮಾಡೋ ತಪ್ಪಿಗೆ ನಮ್ಮ ಕೆಲಸ ಬರ್ತದೆ. ನನ್ನ ಮೊದಲ ಸರ್ವೆ ನಂಬರ್ನಲ್ಲಿ 9 ವರ್ಷದ ಕೆರೆ ಇತ್ತು, ಇವತ್ತು ಲೇಔಟ್ ಆಗಿದೆ. ಎಳ್ನೀರ್ ಬರೋನು ಬದುಕಿ ಅವನೇ, ಅವ್ನ ಹೆಸರು ಕೊಟ್ಬಿಟ್ಟು ಲ್ಯಾಂಡ್ ಮಾರಕ. ಉತ್ತೂರ್ ಹತ್ರ ಒಬ್ಬ ಯಾರೋ ಬೆಂಗಳೂರಿಂದ ಬಂದವ್ರೆ 16 ಎಕರೆಗೆ, ನಿಮ್ಗೆ ಮಾರಾಕೋರೆ, ನೀನ್ ತಗೊಂಡು ಎಲ್ಲಿದ್ಯಾ, ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಇವ್ನು ಮಾರಾಕೋರೆ. ಮಾಧ್ಯಮದವ್ರ ಮುಂದೆ ಒಂದು ಸತ್ಯ ಮಾತು ಹೇಳ್ತೀನಿ, ಈ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಎಷ್ಟು ದಂಧೆಕೋರರು ಅಂದ್ರೆ ಅದು ಎಲ್ಲರೂ ಅಲ್ಲ ಪಾಪ, ಕೆಲ ಅಧಿಕಾರಿಗಳು ಶಾಮೀಲಾಗಿ ಪಾಪ ಅದು ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ನಿಯತ್ತಾಗಿದ್ದಾರೆ. ಕೆಲವರು ಹಾವಳಿ ಇದೇ ಆಗಿದೆ. ನನಗೆ ನಿಮ್ಗೊಂದು ಸತ್ಯ ಒಂದು ಮಾತು ಹೇಳ್ತೀನಿ, ನನ್ಗೆ ಗೀತಾ ಅವ್ರು ನೋಡೋ ಒಂದ್ಸಲ ಭಯ ಆಗುತ್ತೆ ಅವ್ರು ನೋಡಕ್ಕೆ. ಯಾಕೆ ಹೇಳು, ನನ್ನ ತಂಗಿನೂ ತಹಶೀಲ್ದಾರ್ರು, ಇವರು ತಹಶೀಲ್ದಾರ್. ನಾನು ಕೇಳಿದೆ ಅವ್ರನ್ನ, ಏನ್ ಧೈರ್ಯ ನಿಮಗೆ ಅಂತ. ಯಾಕೆ ಸ್ಪೀಚ್ ಸಕ್ಕತ್ತ ಮಾಡ್ತಾರೆ ಅಂತಂದ್ರೆ, ಅಣ್ಣ ನಿಂಗೆ ಗೊತ್ತಿಲ್ವಾ ಅಂತ. ಅವ್ರು ಟೀಚರ್ ಆಗಿದ್ರು, ಲೆಕ್ಚರ್ ಆಗಿರೋರು, ಸಖತ್ ಮಾಡ್ತಾರೆ. ಸ್ವಂತ ಊರಿಗೆ ಒಳ್ಳೆ ಕೆಲಸ ಮಾಡ್ಬೇಕಂತ ಬಂದವ್ರಿಗೆ ಯಾರೋ ಬೆಣ್ಣೆ ತಿಂದು ಬುದ್ಧಿ ಕೂತ್ಬಿಟ್ರೆ ಈ ಯಮನ್ ಸುತ್ತಮುತ್ತ ಆಲ್ಮೋಸ್ಟ್ ಎಲ್ಲ ಅವರೇ. ನಾನು ಧೈರ್ಯವಾಗಿ ಹೆಸರು ಬೇರೆ ಹೇಳ್ತೀನಿ. ಯಾರೋ ಹೆಣ್ಮಕ್ಳು ಬಂದ್ರು, ಸರ್ ಗೀತಾ ಅವ್ರಿಗೆ ಒಳ್ಳೆ ಅಫ್ಷಲ್ ಹಾಕೊಡಿ ಸರ್, ಒಳ್ಳೆ ಹಾಕೊಡಿ. ಅಫ್ಷಲ್ ಹಾಕೋದಲ್ಲ, ಅಫ್ಷಲ್ ಬರೋದು, ಒಳ್ಳೆತನ ಮಾಡೋದು ಬರೋದು. ಯಾರೋ ಮಾಡಕ್ಕೆ ಕಷ್ಟ, ಯಾರೋ మీరు ఎవరికో ఇస్తాడు కమిషన్, నా పేరు వస్తాం.
ಲಡ್ಡು ಅವನಿಗೆ,
ಕವರ್ ನಿಮಗೆ.
ಕವರ್ ನನಗೆ, ಖಾಲಿ ಕವರ್ ನನಗೆ, ಲಡ್ಡು ಅವನಿಗೆ, ಖಾಲಿ ಕವರು ನನಗೆ. ಅದಲ್ಲ, ಅಲ್ಲ, ಇದು ಸತ್ಯ. ಯಾಕಂದ್ರೆ ನಾನು ಸೀರಿಯಸ್ ಹೇಳ್ತೀನಿ ಕೇಳಿ, ಭಯ ಆಗುತ್ತೆ. ರೋಡ್ಗಳು ಕಂಪ್ಲೀಟ್ ಆಗ್ತದೆ, ಸರ್ಕಾರ ಸ್ಪಂದಿಸ್ತಾ ಇದೆ, ಸೆಂಟ್ರಲ್ ಸ್ಪಂದಿಸ್ತಾ ಇದೆ. ನಾವು ಸ್ಪಂದಿಸಿದ್ರೆ ಖಂಡಿತವಾಗ್ಲೂ ಯಾವ ಮಟ್ಟಕ್ಕೆ ಹೋಗ್ಬೋದು ನಾವು, ದಯವಿಟ್ಟು ಹೇಳ್ತೀನಿ. ಬಟ್ ನಾನು ಕೆಲವು ಅಧಿಕಾರಿಗಳಿಗೆ, ಕೆಲವು ಆರ್ಐಗಳಿಗೆ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡಿ ಸರ್, ನೋವಿಂದ ಒಂದು ಮಾತು ಹೇಳ್ತೀನಿ. ಸತ್ರ ಎಲ್ಲೋಗ್ತೀರಿ? ಎಲ್ಲೋಗ್ತೀರಿ?
ಭೂಮಿಗೆ.
ನೀವು ಮಾಡ್ತಕ್ಕಂಥ ದುಡ್ಡಿನ ಸ್ಪೆಷಲ್ ನನ್ನ ಮೇಲೆ ನನ್ನ ಸೇಫ್ಟಿ ಮಾಡ್ಕೊಂಡಿದ್ರು, ಎಲ್ಲೋಗ್ತೀರಿ ರೀ? ತಿನ್ನೋದು ಮೂರು ಹೊತ್ತು ರೀ, ವರ್ಷ ಒಂದೊಂದು ಜಾಸ್ತಿ ಇರ್ಬೋದು ಸುಮಾರು ಎರಡು ಹೊತ್ತು. ಯಾಕ್ರೆ ಹಾಗೆ ತಿಂತೀರಿ?
ಗ್ಯಾಸ್ ಒಂದು.
ತಿಂತ ಇದ್ದೀರಿ ಸರಿ, ತಿಂತಂಗೆ ವರ್ಕ್ ಮಾಡ್ತಾ ಇದ್ದೀರಾ? ವರ್ಕ್ ಮಾಡ್ತಿದ್ದೀರಾ? ಅಲಿಸ್ತೀರಲ್ಲ ರೀ. ಯಾರ್ದೋ ಜನ ಯಾರಿಗೋ ಮಾಡ್ಕೊಡ್ದು AC ಕೊಡ್ಬೋದು ಕಳ್ಸಿರಲ್ರಿ, AC ನಮ್ಮ ತಹಸೀಲ್ದಾರ್ ಕಳ್ಸಿಲ್ರಿ ರೀ. ನಾನು ಮಾತಾಡ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಜನನ ನೋಯಿಸೋದು, ಜನ ತಿಳಿಸೋದು ಇದು ಮಹಾ ಪಾಪ ರೀ. ಸತ್ಯ ಹೇಳ್ತೀನಿ, ಮಹಾ ಪಾಪ ರೀ. ನಾನು ಆದ್ಯ ರೆಕಾರ್ಡ್ ಮಾತಾಡ್ತೀನಿ ರೀ. ನಾವು ಹೊಡ್ತಿರ ಕೈ ಕೈ ಹೊಡ್ತೀವ ನಮ್ಗೆ, ತಕ್ಕ ಕೆಲಸ ಮಾಡ್ರಿ, ತಕ್ಕ ಕೆಲಸ ಮಾಡ್ರಿ. ಇಡೀ ನಮ್ಮ ಕೆಲವೊಂದು ಆರೆಯಲ್ಲಿ ಒಂದು ಅವಾಂತರತೆ ಇಡೀ ನಾನು ಮುಳಬಾಗಲ ತಾಲೂಕಿಗೆ ಕೆಟ್ಟ ಹೆಸರು ಬರ್ತಾ ಇದ್ದೀರಿ. ಇವತ್ತಿದ್ದ ಜಮೀನು ನಾಳೆ ಇಲ್ಲ ರೀ, ಇವತ್ತಿದ್ದ ಜಮೀನು ನಾಳೆ ಇಲ್ಲ ರೀ, ಹೇಳ್ಕೊಡ್ತೀನಿ ಜಮೀನಿಲ್ಲ ರೀ, ಪಾಪ ರೀ. ಆ ಬಡವರು ಅಲ್ದು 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 ಯಾವ ಮಟ್ಟಕ್ಕೆ ಶಾಪ ಹಾಕೋಗ್ತಾವ್ರಿ, ಶಾಪ ಆಗ್ತಾವ್ರಿ. ಹೆಸರು ಸಮೇತವಾಗಿ ಹೇಳ್ತೀನಿ, ನಿಮ್ಮ ಸರ್ವೆ ನಂಬರ್ ಸಮೇತವಾಗಿ ಹೇಳ್ತೀನಿ ನಿಮ್ದು ರೀ. ನಾನು ಕೋಟಿ ಸಂಪಾದನೆ ಮಾಡಿದ್ದೀನಿ ರೀ, ನಾನು ತಿಂತೀನ? ಆ ಕರ್ಮ ಇದೆಯಲ್ಲ, ಕರ್ಮ ಸುತ್ಕೊಂಡು ನನ್ನ ಮಗ ನಿಮ್ಮ ಹತ್ರ ಬರ್ತದದು. ಆ ಶಾಸಕನಾಗ್ಲಿ, ಸಂಸದ ಮಿನಿಸ್ಟರ್ ಆಗ್ಲಿ, ನೀವಾಗ್ಲಿ, ನಾನಾಗ್ಲಿ, ಯಾರೇ ಆಗ್ಲಿ, ಕರ್ಮ ಇದೆ ನೋಡು, ಆ ಸುತ್ಕೊಂಡು ನಮಗೇ ಬರ್ಬೇಕು. ಅದನ್ನ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಂಡು ಯಾವ ಬೇಡ ಹಾಕ್ಬೇಕು, ಯಾಕೆ ಬೇಡ, ನಾವೇ ತಿನ್ಬೇಕು ತಾನೆ. ನನ್ ಕೈಲಿ ಆಗ್ತಾ ಇಲ್ಲ ರೀ. ಇಷ್ಟು ಇಷ್ಟು 15 ಆಲ್ಮೋಸ್ಟ್ 2 ವರ್ಷ ಆಗ್ತಾ ಬರ್ತಾರೆ, ಒಂದ್ ಇಲಾಖೆ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಮಾಡ್ತಾ ಇದೀವಿ, ಬಿಡಲ್ಲ ಅದನ್ನ, ಮಾಡ್ತಾ ಇದ್ವಿ, ಬಿಡೋದೇ ಇಲ್ಲ ಅದನ್ನ. ಆಯ್ತಲ್ವಾ? ಒಬ್ಬೊಬ್ಬನ ಜಾತಕ ಲೋಕಾಯುಕ್ತ ಹಾಕಿದೀನಿ, ಒಬ್ಬೊಬ್ಬನ ಜಾತಕ ಲೋಕಾಯುಕ್ತ ಹಾಕಿದೀನಿ. ಅಷ್ಟು ಸರಿ ಸನ್ಕೊಳಕ್ ಹೋಗ್ಬಿಡಿ. ಒಬ್ಬೊಬ್ಬನ ಜಾತಕನೂ ಲೋಕಾಯುಕ್ತ ಬಿಚ್ಚಿಟ್ಟಿದ್ದೀನಿ, ಬರ್ತಾರೆ. ಬಂದವ್ರು ಕೆಲವ್ರಿಗೆ ಆಗಿದೆ, ಇನ್ನೂ ಬರ್ತಾರೆ. ಏನ್ರಿ ನಮ್ಮ ಮುಳಬಾಗಿಲು ತಾಲೂಕು ಜನ ಅಷ್ಟು ಪಾಪ ಮಾಡಿದ್ರು?
ಯಾವ ಒಂದು ಜಮೀನು ಯಾವ ಒಂದು ಮಾರಾಕೋದು, ಇವತ್ತಿದ್ದ ಜಮೀನು ನಾಳೆ ಸಿಗಲ್ಲ. ನೋಡ್ರಿ, ಆ ಒಂದು ಇದರಿಂದ ಆ ಟೋಲಿಂದ ಈ ಕಡೆ ಕಾಂಪೌಂಡ್ ಹಾಕ್ತಾವ್ರೆ. ಯಾರಾದ್ರೂ ಮುಳಬಾಗ್ಲವ್ರು ಅವರು? ಮುಳಬಾಗ್ಲವ್ರು ಎಲ್ಲ ಬೆಂಗಳೂರವರು. ಒಂದು ಡೀಲಿಂಗ್ ಕಂಪನಿ ಇದೆ ಇಲ್ಲಿ, ಒಂದು ಡೀಲಿಂಗ್ ಕಂಪನಿ. ಆ ಸಿಂಡಿಕೇಟ್ ಡೀಲಿಂಗ್ ಕಂಪನಿ ಅದೇನು ಬರಬಾರ್ದು ಹೋಗಿ ಬರ್ತಾ ಗೊತ್ತಿಲ್ಲ. ಆ ಡೀಲಿಂಗ್ ಕಂಪನಿಗೆ ಬಂದೇ ಬರುತ್ತೆ ಖಂಡಿತವಾಗ್ಲೂ, ಅನುಭವಿಸ್ಲೇಬೇಕು. ಯಾಕಂದ್ರೆ ತಿಂದ ನೀರು ಕುಡ್ಲೇಬೇಕಲ್ಲ, ಅನುಭವಿಸ್ಲೇಬೇಕು. ಸೊ ದಯವಿಟ್ಟು ಇವತ್ತು ನನ್ನ ರೈತರಿಗೆ ಕೊಡ್ತಾ ಇದ್ದಲ್ಲ ಕಷ್ಟ ನೀವು ರೆವಿನ್ಯೂ ಇಲಾಖೆಯವರು. ಇವತ್ತು ನನ್ನ ಅಧಿಕಾರಿ ಟಾಸ್ಕ್ ಇದು, ನಮ್ಮ ತಹಸೀಲ್ದಾರ್ಗೆ ಇದು. ಇದೊಂದು ಕಂಪ್ಲೀಟ್ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರೆ ಸಾಕು ನಾವು ಇಲ್ಲಿಂದ. ದಯವಿಟ್ಟು ಹೇಳ್ತೀನಿ ಕೇಳಿ, ಇದು ನಾನು ತುಂಬಾ ನೋವಿಂದ ಈ ಮಾತು ಹೇಳ್ತಾ ಇದ್ದೀನಿ ಸರ್. ಏನಕ್ಕೆ ಆ ಒಂದು ಅವಾಂತರಗಳು, ಏನಕ್ಕೆ ಆ ಒಂದು ಇದು ಗೊತ್ತಿಲ್ಲ. ನಾನಂತೂ 2 ಅಥವಾ 3 ಹೊತ್ತು ಅಷ್ಟೇ ತಿನ್ನೋದು, ಟೈಮ್ ಸರಿಯಾಗಿಲ್ಲ ಆಯ್ತಲ್ವಾ? ಅದೇನಕ್ಕೆ ಹೆಂಗ್ ತಿಂತಾರೆ ಗೊತ್ತಿಲ್ಲ.